ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಸಿದ್ಧಾರ್ಥ ರೂಮಿಗೆ ಬಂದು ಯೋಚನೆ ಮಾಡ್ತಾ ಇರ್ತಾನೆ, ಶಾರದಾ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ. ಅವ್ರು ಎಷ್ಟು ಒಳ್ಳೆಯವರಾಯ್ತಾ, ತನ್ನ ಗಾಯ ಅಷ್ಟು ದೊಡ್ಡದಾಗಿದ್ರೂ ಸಹ ತನ್ನ ಮಗಳಿಗೋಸ್ಕರ ಕ್ರಯನ್ಸ್ ಬೇಕು, ಬುಕ್ಸ್ ಬೇಕು ಅಂತವ ತನ್ನನ್ನು ತಾನು ಮರೆತು ಮಗಳಿಗೆ ಖುಷಿಗೋಸ್ಕರ ಎಲ್ಲನೂ ತಂದು ಕೊಟ್ಟರು. She is really great ಅಂತ ತನ್ನೊಳಗೆ ಹೇಳ್ಕೊತಾ ಇರಬೇಕಾದ್ರೆ, ಹಾಗೆ ಆಯಿಂಟ್ಮೆಂಟ್ ನನ್ನ ಹತ್ರ ಇದೆ, ಅವರು ಸುಟ್ಟು ಗಾಯಕ್ಕೆ ಹಚ್ಬೋದಲ್ವ, ಆದರೆ ಇದನ್ನು ನಾನು ಹೇಗೆ ಕೊಡಲಿ, ಅವ್ರು ನನ್ನ ಹತ್ರ ಇಸ್ಕೊಳ್ಳಲ್ಲ, ನಾನು ಇದನ್ನು ಅತ್ತೆ ಕೈಲಿ ಕೊಡ್ತೀನಿ ಅಂತ ಯೋಚನೆ ಮಾಡಿಕೊಂಡು ಆಯಿಂಟ್ಮೆಂಟ್ ತೊಗೊಂಡು ಎಲ್ಲ ಕಡೆ ಅತ್ತೆನ ಹುಡುಕ್ತಾ ಇರ್ತಾನೆ. ಅತ್ತೆ ಎಲ್ಲೂ ಸಿಗಲ್ಲ. ಹಾಗೆ ಮೇಲೆ ಬರಬೇಕಾದ್ರೆ ದೀಪು ಪುಟ್ಟ ಕ್ರಯನ್ಸಲ್ಲಿ ಚಿತ್ರ ಮಾಡ್ತಾ ಇರ್ತಾಳೆ. ಹಾಗೆ ಚಿತ್ರ ಮಾಡಿ ಎಲ್ಲದಕ್ಕೂ ಸಹ ಕ್ರಯನ್ಸ್ ಹಚ್ಚುತ್ತಾ ಇರಬೇಕಾದ್ರೆ ಅಲ್ಲಿ ಬಂದುಬಿಟ್ಟು ಸಿದ್ದು ಕೇಳ್ತಾನೆ, ಏನು ಮಾಡ್ತಿದ್ದೀಯ ಪುಟ್ಟ ಅಂದಾಗ, ನೋಡು ಫ್ರೆಂಡ್ಸ್, ಇದೆಲ್ಲ ಹೊಸದು, ನಮ್ಮಮ್ಮ ನನಗೆ ತಂದುಕೊಟ್ಟಿದ್ದಾರೆ, ನನಗೆ ತುಂಬ ಖುಷಿ ಆಗ್ತಿದೆ ಆಯಿತಾ, ಅದಕ್ಕೆ ನಾನು ಚಿತ್ರ ಮಾಡಿ ಕ್ರಯನ್ಸ್ ಹಾಕ್ತಾಯಿದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಅವನು ಸಹ ಒಳೊಳಗೆ ಖುಷಿ ಪಡ್ತಾ ಇರ್ತಾನೆ. ಹೌದಾ, ಎಷ್ಟು ಚೆನ್ನಾಗಿ ಬಿಟ್ಟಿದ್ಯಾ, ಇದೆಲ್ಲ ಯಾರು ಅಂತ ಅನ್ಬೇಕಾದ್ರೆ, ಇದು ನಮ್ಮಮ್ಮ, ನಾನು ನಮ್ಮಮ್ಮನ ಕೈ ಹಿಡ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಆಮೇಲೆ ಇವ್ರು ಯಾರು ಅಂತ ಕೇಳ್ತಾ ಇರಬೇಕಾದ್ರೆ, ಅಯ್ಯೋ ಫ್ರೆಂಡ್ಸ್, ಅಷ್ಟು ನಿನಗೆ ಗೊತ್ತಾಗಲ್ವಾ, ಇದು ನೀನು ಅಂತ ಹೇಳ್ಬೇಕಾದ್ರೆ ಸಿದ್ದುಗೆ ಶಾಕ್ ಆಗ್ತಾ ಇರುತ್ತೆ.
ಆಗ
ಮತ್ತೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ನೋಡು ಫ್ರೆಂಡ್, ಇದು ಅಮ್ಮ ಸೀರೆ ಹಾಕಿದ್ದಾರೆ, ನಾನು ಡ್ರೆಸ್ ಹಾಕಿದ್ದೀನಿ, ಹಾಗೆ ನೀನು ಡ್ಯೂಟಿಗೆ ಹೋಗೋ ಥರ ಡ್ರೆಸ್ ಹಾಕಿದ್ದೀಯಾ ಅಮ್ಮ, ನಾನು ನೀನು ಅಂತ ಹೇಳಿದಾಗ ಹಾಗೆ ಅವನಿಗೆ ಒಂಥರ ಒಳೊಳಗೆ ಖುಷಿ ಆಗ್ತಿರುತ್ತೆ. ಹಾಗೆ ಇನ್ನೊಂದು ಚಿತ್ರ ತೆಗೆದ್ಬಿಟ್ಟು, ನೋಡು ಫ್ರೆಂಡ್ಸ್, ಇದು ನಾನು ನೀನು ಮತ್ತು ಅಮ್ಮ ಎಲ್ಲ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾ ಇರ್ತಾಳೆ. ಆವಾಗಲೂ ಸಹ ಅವನಿಗೆ ಖುಷಿ ಆಗ್ತಿರುತ್ತೆ. ಇನ್ನೊಂದು ಚಿತ್ರನ ತೋರಿಸ್ಬಿಟ್ಟು, ನೋಡು ಫ್ರೆಂಡ್, ಇದು ನಾನು ನೀನು ಅಮ್ಮ ಪೇಟೆಗೆ ಹೋಗ್ತಾ ಇದ್ದೀವಿ ಅಂತ ಅನ್ಬೇಕಾದ್ರೆ ಆ ಚಿತ್ರನ ನೋಡಿ ಹಾಗೆ ಒಂಥರ ಸುಮ್ಮನಾಗ್ಬಿಡ್ತಾನೆ ಸಿದ್ದು ಈ ಕಡೆ. ಆಮೇಲೆ ಮತ್ತೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ನಾನೊಂದು ಕೇಳಲ ಫ್ರೆಂಡ್ ಅಂದಾಗ, ಹೇಳು ಪುಟ್ಟ ಅನ್ಬೇಕಾದ್ರೆ, ಏನು ಗೊತ್ತಾ ಫ್ರೆಂಡ್, ನನ್ನ ಫ್ರೆಂಡ್ಸ್ ಎಲ್ಲರ ಮನೇಲೂ ಮೂರು ಮೂರು ಜನ ಇರ್ತಾರೆ, ಅವ್ರ ಅಮ್ಮ ಅಪ್ಪ ಮಗ ಅಥವಾ ಮಗಳು ಇರ್ತಾರೆ, ಆದರೆ ನಮ್ಮ ಮನೇಲಿ ಮಾತ್ರ ನಾನು ಅಮ್ಮ ಇದ್ದೀವಿ, ಯಾಕೆ ಫ್ರೆಂಡ್ಸ್ ಅಪ್ಪ ಇಲ್ಲ ಅನ್ಬೇಕಾದ್ರೆ ಆ ಮಾತನ್ನ ಕೇಳಿ ಸಿದ್ದುಗೆ ಶಾಕ್ ಆದಂಗೆ ಆಗ್ತಾ ಇರುತ್ತೆ.
ಮತ್ತೆ ದೀಪು
ಪುಟ್ಟ ಹೇಳ್ತಾ ಇರ್ತಾಳೆ, ಏನು ಗೊತ್ತಾ ಫ್ರೆಂಡ್, ನನಗೂ ಮೂರು ಜನ ಇರಬೇಕು ನಮ್ಮ ಮನೇಲಿ ಅಂತ ಆಸೆ, ನಾನು ಅಮ್ಮ ಮತ್ತು ನೀನು ನಮ್ಮ ಮನೇಲೇ ಇರಬೇಕು ಫ್ರೆಂಡ್ ಅಂದಾಗ ಅವನಿಗೆ ಮತ್ತೆ ಶಾಕ್ ಆಗುತ್ತೆ. ಯಾವಾಗಲೂ ನೀನು ಅಮ್ಮನ ಜೊತೆ ನನ್ನ ಜೊತೆನೇ ಇರು ಫ್ರೆಂಡ್, ಪ್ಲೀಸ್ ಇರ್ತೀಯ ಅನ್ಬೇಕಾದ್ರೆ ಸಿದ್ದು ಸರಿ ಪುಟ್ಟ ಆಯಿತು, ಈ ಔಷಧಿನ ತಗೊಂಡೋಗ್ಬಿಟ್ಟು ಅಮ್ಮಂಗೆ ಗಾಯಕ್ಕೆ ಹಚ್ಕೊಳ್ಳೋಕೆ ಹೇಳು ಆಯಿತಾ, ಅಮ್ಮಮ್ಮ ಕೊಟ್ಟರು ಅಂತ ಹೇಳಿ ಕೊಡು ಅಂತಂದಾಗ ಸರಿ ಫ್ರೆಂಡ್ ಅಂತ ದೀಪು ಆಯಿಂಟ್ಮೆಂಟ್ ತೊಗೊಂಡು ಹೋಗ್ತಾಳೆ. ಈ ಕಡೆ ಸಿದ್ದು ದೀಪು ಪುಟ್ಟನ ಕಳಿಸಿ ಅವಳು ಬಿಟ್ಟಿರೋ ಡ್ರಾಯಿಂಗ್ನ ತೊಗೊಂಡು, ಮಗು ನನ್ನನ್ನು ನನ್ನ ಕುಟುಂಬದವರು ಅಂತ ಕನ್ಸಿಡರ್ ಮಾಡ್ತಾ ಇದೆ, ಎಲ್ಲ ಕಡೆ ನಾನು ಇರಬೇಕು, ಖುಷಿಯಾಗಿರಬೇಕು ನನ್ನ ಜೊತೆ ಅಂತ ಅನ್ಕೋಬಿಟ್ಟಿದ್ದಾಳೆ, ಇದು ಅವಳಿಗೆ ನಾನು ಇಷ್ಟು ಕ್ಲೋಸ್ ಆಗ್ತಿದ್ದೀನಲ್ಲ, ಇದು ತಪ್ಪೋ ಸರಿ ನನಗಂತೂ ಒಂದು ಗೊತ್ತಾಗ್ತಿಲ್ಲ ದೇವರೇ ಅಂತ ನೋಡಿಕೊಂಡು ಅವಳು ಬಿಡಿಸಿರೋ ಚಿತ್ರ ಎಲ್ಲನೂ ಸಹ ನೋಡ್ತಾ ಇರ್ತಾನೆ.
ಇದು
ಎಷ್ಟರಾಗಿ ಚಿಕ್ಕ ಪಾಪ ಅಲ್ವಾ, ಇವಳಿಗೆ ಪ್ರೀತಿ ಕೊಟ್ಟರೆ ಏನೂ ತೊಂದರೆ ಆಗಲ್ಲ ಅಂತ ಅನ್ಕೋತೀನಿ ಅಂತ ಸಿದ್ದು ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ. ಇನ್ನೊಂದು ಕಡೆ ಗಾಯ ತುಂಬ ಉರಿತಾ ಇರುತ್ತೆ. ಅವಾಗ ಶಾರದಾ ಗಾಯಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಉಫ್ ಉಫ್ ಅಂತ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದೀಪು ಪುಟ್ಟ ಅಮ್ಮ ಅಮ್ಮ ಅಂತ ಬರ್ತಾಳೆ. ಅವಾಗ ಕಣ್ಣೀರು ಹಾಕ್ತಾ ಇರೋ ಶಾರದಾ ಹಾಗೆ ಕಣ್ಣುರಿಸ್ಕೊಂಡು, ಏನು ಪುಟ್ಟ ನಿನಗೇನು ಬೇಕಾಗಿತ್ತು ಹೇಳು ಅಂದಾಗ, ಅಮ್ಮ ನೀನು ನನಗೋಸ್ಕರ ಎಷ್ಟು ಕಷ್ಟಪಡ್ತಿದ್ಯಾ ಅಲ್ವಮ್ಮ ಅಂದಾಗ, ಇಲ್ಲ ಪುಟ್ಟ ಅಂತ ಇರ್ತಾಳೆ. ನನಗೆ ಗೊತ್ತು ಅಮ್ಮಮ್ಮ ದುಡ್ಡು ಕೊಟ್ಟರೆ ನೀನು ಔಷಧಿ ತೊಗೊಳೋದು ಬಿಟ್ಟು ನನಗೆ ಕ್ರಯನ್ಸು ಬುಕ್ಕು ಎಲ್ಲ ತಂದೆ ಆಯಿತಾ, ಆದರೂ ಸಹ ನಿನ್ನ ಗಾಯ ನೋವು ಕಡಿಮೆ ಆಗಿಲ್ಲ ಅಮ್ಮ ನನಗೆ ಗೊತ್ತು ಅಂದಾಗ, ಹಾಗೆಲ್ಲ ಏನಿಲ್ಲ ಪುಟ್ಟ, ಇದು ಚಿಕ್ಕ ಗಾಯ ಆಯಿತಾ, ಏನಾಗಲ್ಲ ಪುಟ್ಟ ಬಿಡು ಅಂದರೆ, ಇಲ್ಲ ಅಮ್ಮಮ್ಮ ಆಯಿಂಟ್ಮೆಂಟ್ ಕೊಟ್ಟಿದ್ದೆ ನಾನು ಹಚ್ಚುತ್ತೀನಿ ಬನ್ನಿ ಅಮ್ಮ ಅಂದಾಗ, ಓ ಹೌದಾ ಸುಮಿತ್ರಮ್ಮ ಇಷ್ಟು ಬೇಗ ಹಾಗಾದರೆ ಆಯಿಂಟ್ಮೆಂಟ್ ತಂದ್ರ, ನೋಡು ಪುಟ್ಟ ನಿನ್ನನ್ನು ಹೇಗೆ ನಾನು ನೋಡ್ಕೋತೀನೋ ಅದೇ ರೀತಿ ಸುಮಿತ್ರಮ್ಮ ತನ್ನ ಸ್ವಂತ ಮಗಳ ಥರ ನನ್ನ ನೋಡ್ಕೋತಾರೆ, ಇದಕ್ಕೆ ನಾವು ತಾಯಿ ಅಂತ ಅನ್ನೋದು ಅಂತ ಹೇಳ್ತಾ ಇರ್ತಾಳೆ. ಸರಿ ಅಮ್ಮ ಬನ್ನಿ ನಾನು ಹಚ್ಚುತ್ತೀನಿ ಅಂತ ಡೈನಿಂಗ್ ಟೇಬಲ್ ಮೇಲೆ ದೀಪ ಪುಟ್ಟ ಕೂತ್ಕೊಂಡು ಗಾಯನ ಉಫ್ ಉಫ್ ಅಂತ ಮಾಡಿ ಹಚ್ಚುತ್ತಾ ಇರ್ತಾಳೆ. ಈ ಕಡೆ ಶಾರದೆಗೆ ಅಳು ಬರ್ತಾ ಇರುತ್ತೆ, ಆದರೂ ಸಹ ಸಮಾಧಾನವಾಗಿ ಮಾತಾಡ್ತಾ ಇರ್ತಾಳೆ. ಆವಾಗ ಎಲ್ಲ ಹಚ್ಬಿಟ್ಟು, ಅಮ್ಮ ಇವಾಗ ಸ್ವಲ್ಪ ಕಡಿಮೆ ಆಯ್ತೆ ನಮ್ಮ ನೋವು ಅಂದಾಗ, ಹೌದು ಪುಟ್ಟ ನಿನ್ನ ಕೈಲಿ ಜಾದು ಇದೆ ಆಯಿತಾ, ಅದಕ್ಕೋಸ್ಕರ ನನಗೆ ಕಡಿಮೆ ಆಯಿತು ಅಂದಾಗ, ಹಾಂ ಹೌದಮ್ಮ ಕಡಿಮೆ ಆಯಿತಾ, ಹಾಗಾದರೆ ನಾನು ದೊಡ್ಡ ಡಾಕ್ಟ್ರು ಆಗಿ ಎಲ್ಲರ ನೋವನ್ನು ಸಹ ಜಾದು ಮಾಡಿ ನಾನು ಹುಷಾರು ಮಾಡ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ, ಹೌದು ಪುಟ್ಟ ಮಕ್ಳ ಕೈಲಿ ಶಕ್ತಿ ಇರುತ್ತೆ ಆಯಿತಾ, ನೀನು ಆದಷ್ಟು ಬೇಗ ದೊಡ್ಡ ಡಾಕ್ಟ್ರು ಆಗಿ ಎಲ್ಲನೂ ಹುಷಾರು ಮಾಡು ಅಂತ ಖುಷಿಯಿಂದ ಹೇಳ್ತಾ ಇರ್ತಾಳೆ. ಅದಕ್ಕೆ ಪುಟ್ಟ ಹೇಳೋದು ಮಕ್ಕಳು ದೇವ್ರ ಸಮಾನ ಅಂದಾಗ, ಇಲ್ಲ ಅಮ್ಮ ತಾಯಿನೇ ದೇವರು ಆಯಿತಾ, ನನ್ನ ಶಾರದಮ್ಮ ನನಗೆ ದೇವರು ಅಂತ ದೇವ್ರ ಸಾಂಗ ಹೇಳ್ತಾ ಇರ್ತಾಳೆ. ಆವಾಗ ಖುಷಿಯಾಗಿ ಅವಳನ್ನ ಹಗ್ ಮಾಡ್ಕೊತಾ ಇರ್ತಾಳೆ. ಇನ್ನೊಂದು ಕಡೆ ದಶರಥ ಎಲ್ಲರೂ ರೆಡಿ ಆದ್ರ ಪೂಜೆಗೆ ಟೈಮ್ ಆಯಿತು, ಬೇಗ ಬೇಗ ಬನ್ನಿ ನಾನಂತೂ ರೆಡಿ ಆಗಿದ್ದೀನಿ ಅಂತ ಸ್ಟೆಪ್ ಇಳಿದು ಬರ್ತಾ ಇರಬೇಕಾದ್ರೆ ಈ ಕಡೆ ಶಿವನಾರಾಯಣ ಬರ್ತಾ ಇರ್ತಾನೆ. ನಾನು ರೆಡಿಯಾಗಿದ್ದೀನಪ್ಪ, ಆದರೆ ನನಗೆ ಯಾಕೋ ಸ್ವಲ್ಪ ಹೊಟ್ಟೆ ನೋವು ಆಯಿತಾ, ನೀವೆಲ್ಲ ರೆಡಿಯಾಗಿ ಅಷ್ಟರೊಳಗೆ ಸರಿಯಾದರೆ ನಾನು ಬರ್ತೀನಿ ಅನ್ಬೇಕಾದ್ರೆ, ಯಾಕಪ್ಪ ಏನಾಯಿತು ಡಾಕ್ಟ್ರಿಗೆ ಏನಾರು ಫೋನ್ ಮಾಡ್ಲಾ ಅಂತ ದಶರಥ ಕೇಳ್ತಾ ಇರಬೇಕಾದ್ರೆ, ಏನಿಲ್ಲ ಬಿಡಪ್ಪ ಅದು ಇದು ಟ್ಯಾಬ್ಲೆಟ್ ತೊಗೋತೀನಲ್ಲ ಸ್ವಲ್ಪ ಅಸಿಡಿಟಿ ಆಗಿದೆ, ಅದರಲ್ಲೂ ಇವತ್ತು ಶುಕ್ರವಾರ ಪೂಜೆ ನಿಲ್ಲಿಸಬಾರ್ದು ಅಂತ ಪುರೋಹಿತರು ಬೇರೆ ಹೇಳಿದ್ದಾರೆ, ನಾನು ಬರಲ್ಲ ಅಂದರೂ ಸಹ ನೀವೆಲ್ಲ ಹೋಗಲೇಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಅಲ್ಲಿಗೆ ಆರತಿ ವಿಮಲಾ ಮುರಳಿ ಎಲ್ಲರೂ ಬರ್ತಾರೆ. ಆಗ ಆರತಿ, ಏನು ಮಾವ ಎಲ್ಲರಿಗಿನ್ನ ಮುಂಚೆ ನೀವೇ ರೆಡಿ ಆಗಿದ್ದೀರಾ ಅಂದಾಗ, ಹೌದು ನಾನು ಈ ಮನೇಲಿ ನಾನು ನನ್ನ ಹೆಂಡತಿ ಅಷ್ಟೇ ಬೆಳಗ್ಗೆ ಬೇಗ ಎದ್ದು ಎಲ್ಲ ರೆಡಿಯಾಗಿ ನಿಲ್ಲೋದು, ಇನ್ನು ಮಿಕ್ಕವರೆಲ್ಲರೂ ಸಹ ಲೇಟು ಅಂತ ಅಂದಾಗ ಎಲ್ಲರೂ ನಗಾಡ್ತಾ ಇರ್ತಾರೆ. ಆವಾಗ ಆರತಿ ಹೇಳ್ತಾಳೆ, ಸಾಕು ಮಾವ ಜಾಸ್ತಿ ಬಿಲ್ಡಪ್ ಕೊಡಬೇಡಿ ಅಂದಾಗ, ಅಯ್ಯೋ ನಿನಗೆ ವಿಷಯ ಗೊತ್ತಿಲ್ಲ ಬಾಯಿಲಿ ಅಂತ ಹತ್ರ ಕರೆದು, ನಾನೇನಾದರೂ ಪೂಜೆ ಇರೋ ದಿನ ಲೇಟಾಗಿ ಏನಾದ್ರು ಎದ್ದರೆ ನಿಮ್ಮ ಅತ್ತೆ ಗೊತ್ತಲ್ಲ ಆವಾಗ ಪೂಜೆ ಮಾಡಿಬಿಡ್ತಾಳೆ, ನನಗೇನೆ ಯಾವಾಗಲೂ ರಾಮಾಯಣ ಮಾಡ್ತಾ ಇರ್ತಾಳೆ ಅಂತ ಹೇಳ್ಕೊಂಡು ನಗಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಸುಮಿತ್ರ ಬಂದು ಏನ್ರಿ ಮಣಮಣ ಅಂತ ಇದ್ದೀರಾ ಅಂದಾಗ, ಏನಿಲ್ಲ ನಿನ್ನ ಬಗ್ಗೆನೇ ಹೇಳ್ತಾ ಇದ್ದೆ, ನನ್ನ ಹೆಂಡ್ತಿ ತುಂಬ ಒಳ್ಳೆಯವಳು ಅಂತ ಹೇಳ್ತಾ ಇದ್ದೆ ಅನ್ಬೇಕಾದ್ರೆ ಆವಾಗ ವಿಮಲ ಹೇಳ್ತಾಳೆ, ಹೌದು ತುಂಬ ಚೆನ್ನಾಗಿ ನನ್ನ ಹೆಂಡ್ತಿ ನೋಡ್ಕೋತಾಳೆ ಅಂತ ನನ್ನ ಅಣ್ಣ ಹೇಳ್ತಾ ಇದ್ರು ಅಲ್ವಾ ಅಣ್ಣ ಅಂದಾಗ, ಹ್ಞೂ ಅಂತ ಮಾತನ್ನ ಬದಲಾಯಿಸ್ತಾ ಇರ್ತಾರೆ. ಆಗ ಎಲ್ಲರೂ ನಗಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ತಾತ ಹೇಳ್ತಾರೆ, ಹಾಗಾದರೆ ಜ್ಯೋತಿಕಾ ಮತ್ತು ಸಿದ್ದು ಎಲ್ಲಿ ಇನ್ನೂ ರೆಡಿಯಾಗಿಲ್ವಾ ಅಂದಾಗ, ಜೋ ನಾನು ಬಂದೆ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಪಾರಿಜಾತನೂ ಸಹ ಬರ್ತಾಳೆ. ಸಿದ್ದು ಎಲ್ಲೂ ಅತ್ತೆ ಅಂತ ಕೇಳಬೇಕಾದ್ರೆ, ಅಯ್ಯೋ ಅವನಿಗೆ ಆಗಲೇ ಹೇಳ್ದೆ ರೆಡಿಯಾಗು ಅಂತ, ಇನ್ನೂ ರೆಡಿಯಾಗಿಲ್ಲ, ಇಷ್ಟು ಸ್ಲೋ ಆದರೆ ಹೆಂಗೆ, ಮದುವೆ ಆದಮೇಲೆ ಸರಿ ಹೋಗ್ತಾನೆ ಬಿಡು ಅಂತ ಅಂದಾಗ ದಶರಥ, ಹೌದು ಮದುವೆ ಆದಮೇಲೆ ಸರಿ ಹೋಗ್ತಾನೆ ಬಿಡು ವಿಮಲ, ಇವಾಗ ನಾನು ಸರಿ ಹೋಗಿಲ್ವಾ ಅಂದಾಗ, ಏನ್ರಿ ಅದು ಅಂತ ಸುಮಿತ್ರ ಹೇಳ್ತಿರ್ಬೇಕಾದ್ರೆ, ಏನಿಲ್ಲ ಏನಿಲ್ಲ ಬಿಡೆ ಅಂದಾಗ ಮತ್ತೆ ಎಲ್ಲರೂ ಸಹ ಒಳ್ಳೊಳಗೆ ನಗಾಡ್ತಾ ಇರ್ತಾರೆ. ಸರಿ ಅಮ್ಮ ನಾನು ಕರ್ಕೊಬರ್ತೀನಿ ಹೋಗಿ ಸಿದ್ದುನ ತಗೋ ಅಂದ್ಬಿಟ್ಟು ಮಂಗಳಾರತಿ ತಟ್ಟೆಗೆ ಇಟ್ಕೊಂಡಿದ್ದ ಅರ್ಶಿನ ಕುಂಕುಮ ಕಾಯಿ ಎಲ್ಲನೂ ಸಹ ಆರತಿ ಕೈಲಿ ಕೊಟ್ಟು ವಿಮಲ ಕರ್ಕೊಬರೋಕ್ಕೆ ಅಂತ ಹೋಗ್ತಾಳೆ. ವಿಮಲ ಬರ್ತಾಳೆ ಸಿದ್ದು ರೂಮಿಗೆ. ಇನ್ನೂ ಸಿದ್ದು ಸಹ ರೆಡಿ ಆಗಾರಲ್ಲ. ಯಾಕಪ್ಪ ಇನ್ನೂ ರೆಡಿಯಾಗಿಲ್ಲ ಅಂತ ಕೇಳ್ತಾ ಇರ್ಬೇಕಾದ್ರೆ, ಅಮ್ಮ ನಿನಗೆ ಗೊತ್ತಿಲ್ವಾ ಇದು ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ನನಗೆ ಈ ಮದುವೆ ಇಷ್ಟ ಇಲ್ಲ, ಜ್ಯೋತಿಕನ ಮದುವೆ ಆಗೋದು ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಹೇಳ್ತಾ ಇರ್ತಾಳೆ ವಿಮಲ, ಅಲ್ಲ ಇದಕ್ಕೋಸ್ಕರನೇ ತಾನೇ ಪೂಜೆ ಮಾಡಿಸ್ತಿರೋದು, ಈ ಪೂಜೆಯಿಂದ ನಿನಗೆ ಒಳ್ಳೇದಾಗುತ್ತೆ ಕಣೋ, ಅದಕ್ಕೆ ಬಾ ಅನ್ಬೇಕಾದ್ರೆ, ಇಲ್ಲಮ್ಮ ನಾನು ಎಷ್ಟು ಸಲ ಹೇಳಿ ಜೋನ್ನ ನನ್ನ ಹೆಂಡ್ತಿ ಅಂತ ನನಗೆ ಅಕ್ಸೆಪ್ಟ್ ಮಾಡೋಕ್ಕಾಗಲ್ಲ, ಪ್ಲೀಸ್ ನಾನು ಬರಲ್ಲ ಅಂತ ಹೇಳ್ತಾ ಇರ್ತಾನೆ. ಇಲ್ಲ ಕಣೋ, ಇದರಿಂದ ಮನೆಯವ್ರಿಗೆ ತುಂಬ ನೋವಾಗುತ್ತೆ, ನನ್ನ ಮಾತನ್ನ ಕೇಳು ಆಯಿತಾ, ಅದರಲ್ಲೂ ಜ್ಯೋತಿಕ ನಿನ್ನ ತುಂಬ ಇಷ್ಟಪಡ್ತಾಳೆ, ಹಾಗೆ ತುಂಬ ಒಳ್ಳೆ ಹುಡುಗಿ ಕಣೋ, ತುಂಬ ನೋಡೋಕ್ಕೂ ಚೆನ್ನಾಗಿದ್ದಾಳೆ, ಇವಾಗ ನಿನಗೆ ಮದುವೆ ಬೇಡ ಅಂತ ಅನಿಸುತ್ತೆ, ಮುಂದೆ ನೀನೇ ಸಹ ಹೆಂಡ್ತಿ ಹಿಂದೆ ಹೋಗ್ತಾ ಇರ್ತೀಯ, ಅಮ್ಮನ ಬಿಟ್ಟು ಜೋ ಜೋ ಅಂತ ಹೋಗ್ತಾ ಇರ್ತೀಯ, ನಾನು ಮದುವೆ ಬೇಡ ಅಂತ ಅಂತಿದ್ದು ಅಂತ ನಿನಗೆ ಆಶ್ಚರ್ಯ ಆಗುತ್ತೆ ಕಣೋ, ನನ್ನ ಮಾತು ಕೇಳು ಬಾ ಅಂದಾಗ, ಇಲ್ಲ ಅಮ್ಮ ಪ್ಲೀಸ್ ನನ್ನ ಪಾಡಿಗೆ ನನ್ನ ಬಿಟ್ಬಿಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಇದೇನು ಇನ್ನೂ ಬರಲೇ ಇಲ್ವಲ್ಲ ಸಿದ್ದು ಅಂತ ಮನೇಲೆಲ್ಲರೂ ಮಾತಾಡ್ಕೋತಾ ಇರ್ತಾರೆ. ಆವಾಗ ದಶರಥ ಹೇಳ್ತಾ ಇರ್ತಾನೆ, ನನಗೇನು ಕೆಲಸ ಇಲ್ಲಪ್ಪ ಆಯಿತಾ, ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಆಫೀಸ್ಗೆ ಹೋಗ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಅಂತ ಈ ಕಡೆ ತಾತ ಹೇಳ್ತಿರ್ಬೇಕಾದ್ರೆ ಸುಮಿತ್ರ ಕೇಳ್ತಾಳೆ, ಏನಾಯಿತು ಮಾವ, ಯಾಕೆ ಹುಷಾರಿಲ್ವ ನಿಮಗೆ ಅನ್ಬೇಕಾದ್ರೆ, ಯಾಕೋ ಸ್ವಲ್ಪ ಎದೆ ನೋವ್ತಾ ಇದೆ ಆಯಿತಾ, ಏನಾಗಲ್ಲ ಬಿಡಿ, ನೀವು ಹೋಗಿ ಬನ್ನಿ, ಇವತ್ತು ಶುಕ್ರವಾರ ಪೂಜೆ ನಿಲ್ಬಾರ್ದು ಅಂತ ಹೇಳ್ತಾ ಇರಬೇಕಾದ್ರೆ, ಯಾಕೆ ಮಾವ ಈಗಂತೀರ, ಬೇಡ ನೀವು ಬನ್ನಿ, ಇಲ್ಲ ಹಾಸ್ಪಿಟ್ಲಿಗೆ ಹೋಗೋಣ ಅನ್ಬೇಕಾದ್ರೆ, ಬೇಡ ಬೇಡ ಮೊದಲು ನೀವು ಹೋಗಿ ಅಂತ ಹೇಳ್ತಾ ಇರ್ತಾನೆ.
ಇನ್ನೊಂದು
ಕಡೆ ಮತ್ತೆ ಸಿದ್ದುನ ಒತ್ತಾಯ ಮಾಡಿ ಕರಿತಾ ಇರ್ತಾಳೆ ಸುಮಿತ್ರಾ, ನಾನು ಬರಲ್ಲಮ್ಮ ಪ್ಲೀಸ್, ನನ್ನ ಪಾಡಿ ನನ್ನ ಬಿಟ್ಬಿಡಿ, ನನಗಿಷ್ಟ ಇಲ್ಲ ಅನ್ಬೇಕಾದ್ರೆ, ಇಲ್ಲ ಸಿದ್ದು ನೀನು ಬರಲೇಬೇಕು ಆಯಿತಾ, ಈ ಮನೆಯವ್ರಿಗೋಸ್ಕರ ನೀನು ಬರಲೇಬೇಕು, ನನ್ನ ಮ ನನ್ನ ಮಾತಿಗೆ ಬೆಲೆ ಕೊಟ್ಟು ನೀನು ಜ್ಯೋತಿಕನ ಮದುವೆ ಆಗಲೇಬೇಕು ಆಯಿತಾ, ಅವರೆಲ್ಲ ಎಷ್ಟು ತ್ಯಾಗ ಮಾಡಿದ್ದಾರೆ ಅದನ್ನು ಅರ್ಥ ಮಾಡ್ಕೊತ ರಿಕ್ವೆಸ್ಟ್ ಮಾಡ್ತಾ ಇರ್ತಾನೆ. ಆವಾಗ ಸಿದ್ದು ರೆಡಿಯಾಗಿ ಬರ್ತಾನೆ. ಸಿದ್ದುನ ನೋಡಿ ಜ್ಯೋತಿಕಾ ತುಂಬ ಖುಷಿ ಆಗ್ತಾಳೆ, ಹಾಗೆ ಮನೆಯವರೆಲ್ಲರೂ ಸಹ ಖುಷಿ ಆಗ್ತಾ ಇರ್ತಾರೆ. ಆವಾಗ ನಾನು ಬರೋಕ್ಕಾಗಲ್ಲ ನೀವು ಹೋಗಿ ಅಂತ ತಾತ ಹೇಳ್ತಾ ಇರಬೇಕಾದ್ರೆ ವಿಮಲ ಹೇಳ್ತಾ ಇರ್ತಾಳೆ, ಅಪ್ಪ ನಾನು ಇಲ್ಲೇ ಇರ್ತೀನಿ ನಿಮ್ಮ ಜೊತೆ, ನೀವೆಲ್ಲ ಹೋಗಿ ಅಂತ ಹೇಳ್ತಿರ್ಬೇಕಾದ್ರೆ, ಏನು ಹೇಳ್ತಾ ಇದ್ದೀಯ ವಿಮಲ ಆಯಿತಾ, ನೀನು ಗಂಡಿನ ತಾಯಿ ಮೇಯ್ನಾಗಿ ನೀನೇ ಇರಬೇಕು ಆಯಿತಾ, ನೀನು ಹೋಗು, ನನಗೇನೂ ಆಗಿಲ್ಲ, ಸ್ವಲ್ಪ ಅಸಿಡಿಟಿ ಅಷ್ಟೇ ಆಯಿತಾ, ನಾನು ಸ್ವಲ್ಪ ಕಷಾಯ ಮಾಡಿಸ್ಕೊಂಡು ಕುಡಿತೀನಿ ಆಯಿತಾ, ಏನೂ ಆಗಲ್ಲ, ಜಲಜನ ಹತ್ರ ನಾನು ಮಾಡ್ಕೊಂಡು ಕುಡಿತೀನಿ, ನೀವು ಹೋಗಿ ಆಯಿತಾ, ಯಾವುದೇ ಕಾರಣಕ್ಕೂ ಸಹ ಈ ಪೂಜೆ ನಿಲ್ಲಬಾರ್ದು, ಯಾವುದೇ ವಿಘ್ನಗಳಿಲ್ದಲೇ ಪೂಜೆನ ಮಾಡ್ಕೊಬನ್ನಿ ಅಂತ ಕಳಿಸ್ತಾ ಇರ್ತಾನೆ. ಆವಾಗ ಪಾರಿಜಾತ ಸರಿ ಆಯಿತು ಹೋಗೋಣ ಬನ್ನಿ ಅಂತ ಕರಿತಿರ್ಬೇಕಾದ್ರೆ ಎಲ್ಲರೂ ಹೋಗ್ತಾ ಇರ್ತಾರೆ. ಆವಾಗ ಸಿದ್ದು ಫೋನ್ ಬಿಟ್ಟಿದ್ದೀನಿ ತರ್ತೀನಿ ಅಮ್ಮ ಅಂತ ಒಳಗಡೆ ಹೋಗ್ತಾ ಇರ್ತಾನೆ. ಸರಿ ಆಯಿತು ಬನ್ನಿ ಬನ್ನಿ ಹೊರಡೋಣ ಅಂತ ಮನೆಯವರೆಲ್ಲರೂ ಹೋಗ್ತಾ ಇರ್ತಾರೆ. ಈ ಕಡೆ ಜ್ಯೋತಿಕಾ ಬರೋದಿಲ್ಲ. ಆವಾಗ ಬಾಮ್ಮ ಸಿದ್ದು ಬರ್ತಾನೆ, ಬೇಜಾರು ಮಾಡ್ಕೋಬೇಡ ಅಂತ ಸುಮಿತ್ರಾ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಈ ಕಡೆ ಸಿದ್ದುನು ಸಹ ಹೋಗೋಕ್ಕೆ ರೆಡಿ ಆಗ್ತಾನೆ. ಆದರೆ ಇಲ್ಲಿ ತಾತನಿಗೆ ಮಾತ್ರ ಎದೆ ನೋವು ಸ್ಟಾರ್ಟ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ.
ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್, ಹಾಗೆ ಫಾಲೋ ಮಾಡಿ. Thank you.